ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ ತುಂಬ ಸುಲಭವಾಗಿ ಕಡಿಮೆ ಎಣ್ಣೆನ ಯೂಸ್ ಮಾಡಿ ಒಮ್ಮೆ ಈ ರೀತಿ ಮಾಡಿ ಎಣ್ಣೆ ಕೂಡ ಕಡಿಮೆ ಹಾಕಿ ನಾವು ಮಾಡ್ಬೋದು ಕೆಲವೊಂದು ಸಲ ಎಣ್ಣೆಗಾಯಿ ಅಂತ ಅಂದ ತಕ್ಷಣ ತುಂಬಾ ಎಣ್ಣೆ ಇರುತ್ತೆ ಅಂತ ಅನ್ಕೊಂತಾರೆ ಬೇಡ ನಾನು ಇದೇ ರೀತಿಯಾಗಿ ತೋರಿಸ್ತಿದ್ದೀನಲ್ಲ ಒನ್ ಟೈಮ್ ಈ ಥರ ಮಾಡಿ ಚಪಾತಿ ರೊಟ್ಟಿ ಅನ್ನ ಮುದ್ದೆಗೆ ಎಲ್ಲದಕ್ಕೂ ಸೂಪರ್ ಇದೊಂದಿದ್ರೆ ಸಾರು ಬೇರೆ ಪಲ್ಯನೇ ಬೇಡ ಅನ್ಸುತ್ತೆ ಯಾಕಂದರೆ ಇದು ಅಷ್ಟೊಂದು ರುಚಿಯಾಗಿರುತ್ತೆ ಪನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಒಂದು ತೆಂಗಿನಕಾಯಿ ಥರ ಕಟ್ ಮಾಡಿ ಅಂದರೆ ಪೀಸ್ ಮಾಡಿ ನಾನು ಇದರಲ್ಲಿ ಮಿಕ್ಸಿಜರಲ್ಲಿ ಹಾಕೊಂಡಿದ್ದೀನಿ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಎರಡು ಇಂಚಷ್ಟು ಶುಂಠಿ ಹಾಗೆ ಈ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆ ಹಣ್ಣನ್ನು ನೆನೆಸಿಟ್ಟಿದೆ ಅದನ್ನು ಹಾಕೊಂಡಿದ್ದೀನಿ ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಶೇಂಗಾ ಹುರಿದಿರುವಂಥದ್ದು ಹಾಗೆ ಒಂದು ಟೀ ಸ್ಪೂನಷ್ಟು ಬೆಲ್ಲ ಜಾಗರಿ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕೊಂಡು ಮೊದಲು ಸ್ವಲ್ಪ ಹಾಗೆ ಪೌಡ್ರ್ ಮಾಡ್ಕೊಳ್ತೀನಿ ಯಾಕಂದರೆ ತೆಂಗಿನಕಾಯಿ ಪೀಸಸ್ ಇದೆ ಅಲ್ವಾ ನೀರು ಹಾಕ್ಬಿಟ್ರೆ ಫೈನಾಗಿ ಬರಲ್ಲ ಅಂತ ಅಷ್ಟೇ ನೋಡಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಚಿಲ್ಲಿ ಪೌಡರ್ ಅಚ್ಚ ಖಾರದ ಪುಡಿ ಮೂರು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಸ್ವಲ್ಪ ಅರಿಶಿಣ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಸ್ಪೂನಿನ ಮೊದಲು ಮಿಕ್ಸ್ ಮಾಡ್ಕೊಳ್ತೀನಿ ಈ ಥರ ನಂತರ ಇದನ್ನು ನಾನು ರುಬ್ಕೊಳ್ತೀನಿ ಸೊ ಇದೇ ಮಸಾಲೆ ನೋಡಿ ತುಂಬಾನೇ ರುಚಿ ಇರುತ್ತೆ ಮತ್ತೆ ಹುಚ್ಚೆಳ್ಳಿನ ಪುಡಿ ಏನಾದರೂ ಇದ್ರೆ ಮನೇಲಿ ಅದು ಕೂಡ ಹಾಕೊಳ್ಳಿ ಇದು ಖಾಲಿಯಾಗಿತ್ತು ಮನೇಲಿ ಇರ್ಲಿಲ್ಲ ಹಾಗಾಗಿ ಇವತ್ತು ನಾನು ಹಾಕಿಲ್ಲ ಇದ್ರೆ ಅದನ್ನ ಹಾಕೋಬಹುದು ಅಥವಾ ಹಾಕೊಳ್ದಿದ್ರು ಕೂಡ ನಡೆಯುತ್ತೆ ಸೊ ಇದೇ ಮೇನ್ ಮಸಾಲೆ ನೋಡಿ ಇದರಿಂದನೇ ತುಂಬಾ ರುಚಿ ಇರುತ್ತೆ ಈಗ ಅರ್ಧ ಕೆ ಜಿ ಅಷ್ಟು ಬದನೆಕಾಯಿ ತೊಳೆದ್ಬಿಟ್ಟು ಈ ತರ ಹೆಚ್ಚಿಟ್ಕೊಂಡಿದೀನಿ ನೀರಲ್ಲೇ ಹಾಕಿಟ್ಟಿದ್ದೀನಿ ಈಗ ರುಬ್ಬಿರುವಂತಹ ಮಸಾಲೆ ಇದೆ ಅಲ್ವಾ ಸೊ ಅದನ್ನು ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇದೇ ರೀತಿಯಾಗಿ ಒಳಗಡೆ ಅದನ್ನು ಫಿಲ್ ಮಾಡಬೇಕು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ತಿನ್ನುವಾಗ ಸಪ್ಪೆ ಅನ್ಸಲ ತುಂಬ ರುಚಿ ಇರುತ್ತೆ ರೊಟ್ಟಿ ಚಪಾತಿ ಮುದ್ದೆ ಅನ್ನಕ್ಕೆ ಎಲ್ಲದಕ್ಕೂ ಇದು ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಇದ್ರ ಮುಂದೆ ಬೇರೆ ಏನು ಬೇಡಪ್ಪ ಅಂತ ಅನ್ಸುತ್ತೆ ಯಾಕಂದ್ರೆ ಅಷ್ಟೊಂದು ರುಚಿ ಇರುತ್ತೆ ನೋಡಿ ಈ ಥರ ಎಲ್ಲ ನಾನು ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಇಲ್ಲಿ ಒಂದು ಅಂದರೆ ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಐದರಿಂದ ಆರು ಟೀ ಸ್ಪೂನ್ ಅಷ್ಟು ಎಣ್ಣೆ ಮಾತ್ರ ಹಾಕ್ತಾ ಇದ್ದೀನಿ ಹೇಳಿದೆ ಜಾಸ್ತಿ ಎಣ್ಣೆ ಕೂಡ ಯೂಸ್ ಮಾಡ್ತಾ ಇಲ್ಲ ಸ್ವಲ್ಪ ಸಾಸಿವೆ ಜೀರಿಗೆ ಕೂಡ ಹಾಕೋಬಹುದು ನೀವು ನಂತರ ಸ್ವಲ್ಪ ಕರಿಬೇವು ಸೊಪ್ಪು ಆಮೇಲೆ ಈರುಳ್ಳಿ ಹೆಚ್ಚಿರುವಂಥದ್ದು ಒಂದು ದೊಡ್ಡ ಗಾತ್ರದ ಈರುಳ್ಳಿ ಉದ್ದಕ್ಕೆ ಹೆಚ್ಚಿ ಇದರಲ್ಲಿ ಹಾಕೊಂಡಿದ್ದೀನಿ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಲ್ಲ ಫ್ರೈ ಮಾಡ್ಕೋಬೇಕು ನಂತರ ಈ ಬದನೆಕಾಯಿನ ಇದರಲ್ಲಿ ಹಾಕ್ಕೊಂಡು ಉಳಿದಿರೋಂಥ ಮಸಾಲೆ ಇತ್ತಲ್ವ ಮಿಕ್ಸಿ ಜಾರಲ್ಲಿ ಅದನ್ನು ಕೂಡ ಇದರಲ್ಲಿ ಹಾಕೋಬೇಕಾಗತ್ತೆ ಹಾಕ್ಕೊಂಡು ಚೆನ್ನಾಗಿ ಆ ಮಸಾಲೆಯಲ್ಲಿ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ ನಂತರ ಅಂದರೆ ತಕ್ಷಣ ನೀರು ಹಾಕೊಳ್ಳೋಕೆ ಹೋಗಬೇಡಿ ಒಂದು ನಿಮಿಷ ಆದರೂ ಆ ಎಲ್ಲ ಮಸಾಲೆ ಅದು ಈ ಥರ ಮಿಕ್ಸ್ ಮಾಡ್ಕೋಬೇಕು ನಂತರ ಅದೇ ಮಿಕ್ಸಿ ಜರಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಇದೇ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಿಟ್ಬಿಡಿ ಒಂದು ಹತ್ತು ನಿಮಿಷ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಡಿ ಮತ್ತೆ ಅವಾಗ ಅವಾಗ ಚೆಕ್ ಮಾಡ್ತಾ ಇರಬೇಕು ಯಾಕಂದ್ರೆ ಶೇಂಗಾ ಬೀಜ ಹಾಕಿರ್ತೀವಲ್ವ ಸೊ ಅದು ಗಟ್ಟಿ ಆಗ್ತಾ ಬರುತ್ತೆ ಸೊ ಹಾಗಾಗಿ ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ ಅವಾಗ ಅವಾಗ ಇದನ್ನ ಮುಚ್ಚಿಡಿ ನಂತರ ಈ ತರ ಚೆಕ್ ಮಾಡ್ತಾ ಇರಿ ಯಾಕಂದ್ರೆ ಆ ಬದನೆಕಾಯಿ ಚೆನ್ನಾಗಿ ಕುಕ್ ಆಗ್ಬೇಕು ಬೇಯ್ಬೇಕು ಈ ತರ ಮತ್ತೆ ಒಂದು ಹತ್ ಐದು ನಿಮಿಷ ನಾನು ಮುಚ್ಚಿಟ್ಟಿದ್ದೆ ಲೋ ಮೀಡಿಯಂ ಫ್ಲೇಮಲ್ಲಿ ನೋಡಿ ಈ ಥರ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೋಬೇಕು ಸೊ ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಪರ್ಫೆಕ್ಟಾಗಿ ಇದು ಕುಕ್ಕಾಗಿದೆ ಅಂತ ಅರ್ಥ ಇಲ್ಲಿ ನಾನು ಚೆಕ್ ಮಾಡ್ತಾ ಇದ್ದೀನಿ ಬದ್ನೇಕಾಯಿ ಬೆಂದಿದೆ ಏನಂತ ಪರ್ಫೆಕ್ಟಾಗಿ ಕೂಡ ಬೆಂದಿದೆ ಈ ಥರ ಇದ್ರೆ ಈ ಥರ ಗ್ರೇವಿ ಇರುತ್ತಲ್ವ ಇದು ಇದು ಅನ್ನಕ್ಕೆ ಮತ್ತೆ ಮುದ್ದೆಗೆ ಎಲ್ಲದಕ್ಕೂ ಪರ್ಫೆಕ್ಟ್ ದೋಸೆ ಜೊತೆ ಕೂಡ ಪರ್ಫೆಕ್ಟಾಗಿ ಇದು ರುಚಿ ಕೊಡುತ್ತೆ ಎರಡು ದೋಸೆ ತಿನ್ನೋರು ನಾಲ್ಕು ದೋಸೆ ತಿನ್ನೋದಂತೂ ಗ್ಯಾರಂಟಿ ಎರಡು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕರಿಂದ ಐದು ರೊಟ್ಟಿ ತಿನ್ನೋದಂತೂ ಗ್ಯಾರಂಟಿ ಯಾಕಂದರೆ ಇದು ಅಷ್ಟೊಂದು ರುಚಿಯಾಗಿರುತ್ತೆ ಅನ್ನಕ್ಕೂ ಕೂಡ ಅಷ್ಟೇ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಇವತ್ತು ನಾನು ಚಪಾತಿ ಜೊತೆ ನಾನು ಕೊಟ್ಟೆ ಎಲ್ರಿಗೂ ತುಂಬಾ ಇಷ್ಟ ಆಯಿತು ನನಗೂ ಕೂಡ ತುಂಬಾ ಇಷ್ಟವಾದಂತಹ ಈ ರೆಸಿಪಿ ಸೊ ಹಾಗಾಗಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್